Good morning, welcome back to Padma's Eco Vibe YouTube channel. ಇವತ್ತು ನಂದು ಡಿಟಾಕ್ಸಿಂಗ್ ಡೇ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟೆ. ಇದಕ್ಕೆ ಮುಂಚೆ ಮನೆ ಕೆಲಸಗಳು, ನೀರಲ್ಲಿ ಏನೇನೆಲ್ಲ ಕೆಲಸಗಳಿರುತ್ತಲ್ಲ ಅದನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಅದನ್ನು ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ನನ್ನ ಹೊಟ್ಟೆ ಕ್ಲೀನ್ ಮಾಡಲಿಕ್ಕೆ ನಾನು ತಿಂಗಳಿಗೆ ಒಂದ್ಸತಿ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಅಥವಾ ತುಪ್ಪವನ್ನು ಕುಡಿತಾ ಇರ್ತೀನಿ. ಸೊ ಈ ದಿನ ನಾನು ಹರಳೆಣ್ಣೆ ಒಂದೆರಡು ಚಮಚ ಹರಳೆಣ್ಣೆಯನ್ನು ಬಿಸಿ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಟ್ರೈ ಮಾಡೋರಾದರೆ ನಿಮ್ಮ ವೈದ್ಯರ ಸಲಹೆಯ ಮೇರೆಗೆ ಟ್ರೈ ಮಾಡಿ, ಓಕೆನಾ? ಮೊದಲು ಮೊದಲಿಗೆ ತೊಗೊಳ್ಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು, ಬಟ್ ಅಭ್ಯಾಸ ಆದಂಗೆ ಇದು ನನಗೆ ರೂಢಿಯಾಗಿದೆ ಇವಾಗ. ಆದರೂ ವಾಮಿಟಿಂಗ್ ಸೆನ್ಸೇಷನ್ ಫೀಲ್ ಆಗುತ್ತೆ ತೊಗೊಳ್ಬೇಕಾದ್ರೆ, that's okay. So ಥಂಡಿ ಆಗಿರೋದ್ರಿಂದ ಮಳೆಗಾಲ ತಲೆನೋವು ಬರುವಂಥ ಸಾಧ್ಯತೆಗಳಿರುತ್ತೆ ಎಣ್ಣೆ ಕುಡಿದಾಗ. ಹಾಗಾಗಿ ಸ್ವಲ್ಪ ಹತ್ತಿಯನ್ನು ಕಿವಿನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ನಮ್ಮನ್ನು ನಾವು ಬೆಚ್ಚಗಿಟ್ಕೊಳ್ಬೇಕಾಗತ್ತೆ. ಇವತ್ತು ನಾನೇನು ತಿನ್ನೋ ಹಾಗಿಲ್ಲ, ಹಾಗೆ ನಿದ್ರೆ ಮಾಡೋ ಹಾಗಿಲ್ಲ, ಹಸುವಾಗೋವರೆಗೂ ಏನೂ ತಿನ್ನೋ ಹಾಗಿಲ್ಲ ಅಷ್ಟೇ. ಆಮೇಲೆ ಗಂಜಿ ಕುಡ್ಕೊಳ್ಬಹುದು. ಮನೆಯವ್ರಿಗೆಲ್ಲ ಒಂದು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಮಲೆನಾಡಲ್ಲಿ ನಾವು ಎಷ್ಟೇ ಲೈಟ್ಸ್ ಇದ್ರೂ ಮನೆ ಒಳಗಡೆ ಸಾಕಾಗೋದಿಲ್ಲ. ನಂಗೆ ರೆಕಾರ್ಡಿಂಗ್ ಅಂತೂ ತುಂಬಾ ಕಷ್ಟ ಆಗುತ್ತೆ, ವಿಡಿಯೋ ರೆಕಾರ್ಡಿಂಗ್. ಹೊರಗಡೆ ಎಷ್ಟು ಮೋಡ ಇರುತ್ತೋ ಒಳಗಡೆ ಅಷ್ಟೇ ಕತ್ಲಿರುತ್ತೆ. ನಾನು ಹೀಗೆ ತಿಂಡಿ ಮಾಡ್ತಾ ಇದ್ದೀನಿ. ಮತ್ತು ನಾಯಿಗಳಿಗೆಲ್ಲ ಅವಕ್ಕೂ ಬೇರೆ ಬೆಳಗ್ಗೆಗೆ ಗಂಜಿ ಮಾಡಬೇಕು, ಮಧ್ಯಾಹ್ನ ಊಟಕ್ಕೂ ಬೇರೆ ಮಾಡಿಡಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆನೇ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಹೋಲ್ ಡೇ ನಂಗೆ ಬೇರೆ ಏನೂ ಮಾಡಲಿಕ್ಕಾಗಲ್ಲ. ಅತ್ತೆ ಸಾಂಬಾರೆಲ್ಲ ಮಾಡ್ಕೊಂಡಿದ್ರು, ಅವ್ರು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ತಾರೆ. ಇನ್ನು ಹೋಲ್ ಡೇ ನಾನು ಹೇಗೆ ಟೈಮ್ ಪಾಸ್ ಮಾಡಬೇಕು ಅಂತಂದರೆ, ಏನೆಲ್ಲ ಬುಕ್ಸ್ ಪೆಂಡಿಂಗ್ ಇರುತ್ತಲ್ಲ ಓದಲಿಕ್ಕೆ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಹಾಗೆ ಮ್ಯಾಗ್ಝಿನ್ಸು ಇದೆಲ್ಲ ಮುಗಿಸ್ಕೊಳ್ತೀನಿ. ಮೀನ್ ವೈಲ್ ಫಿಫ್ಟೀನ್ ಮಿನಿಟ್ಸ್ಗೆ ಒಂದ್ಸತಿ ಬಿಸಿ ನೀರನ್ನ ಕುಡಿಬೇಕಾಗತ್ತೆ ಆವಾಗವಾಗ, ನಾನು ಅದನ್ನು ತೊಗೊಳ್ತಾ ಇದ್ದೆ. ನಾಯಿಗಳಿಗೆಲ್ಲ ರಾಗಿ ಗಂಜಿ ಮಾಡ್ತಾಯಿದ್ದೆ. ಆ್ಯಂಡ್ ಮಧ್ಯಾಹ್ನ ಊಟಕ್ಕೂ ಕೂಡ ಅವರಿಗೆ ರೆಡಿ ಮಾಡಿಡಬೇಕು. ಮನೇಲಿ ಮೂರು ಜರ್ಮನ್ ಶೆಪರ್ಡ್ಸ್ ಇರೋದ್ರಿಂದ ತುಂಬಾ ಹೈ ಮೇಂಟೆನೆನ್ಸ್ ಆಗುತ್ತೆ. ಆ್ಯಂಡ್ ನಾಯಿ ಸಾಕಿದಾಗಂತೂ ಅವನ್ನ ನೋಡ್ಕೊಳ್ಳಿಕ್ಕೆ ಯಾರಾದರೂ ಒಬ್ಬರು ಇರಲೇಬೇಕು ಯಾವಾಗಲೂ ಮನೆಯಲ್ಲಿ. ಸೊ ಹೀಗೆ ಮಧ್ಯಾಹ್ನ ಊಟಕ್ಕೆ ಇದನ್ನೆಲ್ಲ ರೆಡಿ ಮಾಡಿ ಸೋಯಾ ಚಂಕ್ಸು, ಕ್ಯಾರೆಟ್ಸ್ ಇದನ್ನೆಲ್ಲ ಬೇಯಿಸ್ಬಿಟ್ಟು ಅನ್ನದ ಜೊತೆಗೆ ಹಾಕಿ ನಾಯಿಗಳಿಗೆ ಕೊಡ್ತಾ ಇರ್ತೀನಿ. ಮನೆಯಲ್ಲಿ ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಪಾಪ ಅವುಗಳಿಗೂ ಕೂಡ ಬೇರೆ ಏನೂ ಸಿಗೋದಿಲ್ಲ ತಿನ್ನಲಿಕ್ಕೆ. ಸೊ ನಾಯಿಗಳಿಗೆ ಈ ಥರ ಎಲ್ಲ ಊಟ ಹಾಕಿ ಮೂರನ್ನು ಅವನು ಒಂದು ಒಂದು ರೌಂಡ್ ವಾಕ್ ಮಾಡಿಸಿ ಹೊರಗಡೆ ಕರ್ಕೊಂಡು ಹೋಗಿ ಬಂದು, ಈ ಮಳೆಗಾಲದಲ್ಲಂತೂ ತುಂಬಾ ಕಷ್ಟ ಇವನು ನೋಡ್ಕೊಳ್ಳಿಕ್ಕೆ ಹೊರಗಡೆ. ಅತ್ತೆಗೆ ಸಂಜೆ ಆಯಿತು ಅಂತ ಒಂದು ಕಷಾಯ ಮಾಡಿಕೊಟ್ಟೆ, ಅವರು ಕೂಡ ಕುಡಿದ್ರು.
ರೇಷನ್ ತರಲಿಕ್ಕೆ ಅಂಗಡಿಗೆ ಹೋಗಿದ್ದೆ. ನನಗೇನು ಅನ್ನಿಸ್ತು ಅಂದರೆ, ಎರಡು ಮೂರು ಕೆ ಜಿದು ನಮಗೆ ಗ್ರಾಸರೀಸ್ ಬೇಕಾದಾಗ ಒಂದೊಂದು ಕೆ ಜಿದು ಪುಟಾಣಿ ಪ್ಯಾಕೆಟ್ಸ್ನ ತೊಗೊಂಡು ಬರೋದಕ್ಕಿಂತ ಒಂದು ದೊಡ್ಡ ಪ್ಯಾಕೆಟ್ನ ಪ್ಲ್ಯಾನ್ ಮಾಡಿ ತೊಗೊಂಡು ಬನ್ನಿ. ಸೊ that plastic collections ಮನೆಯಲ್ಲಿ ಕಮ್ಮಿ ಆಗುತ್ತೆ. ಸೊ ಮನೆಗೆ ವಾಪಸ್ ಬಂದು ನನ್ನ ಸಂಗೀತ ಅಭ್ಯಾಸನ ಮುಗಿಸಿ ಒಂದು ಊಟ ಮಾಡಿ ನಂದು ಈ ದಿನನ ಈ ಥರ ಕಂಪ್ಲೀಟ್ ಮಾಡಿಕೊಂಡೆ. Thanks for watching.